ಓಂ ನಮಃ ಶಿವಾಯ. ಓಂ ಶಿವ ಪರಮಾತ್ಮಾಯ ನಮಃ. ಪಿತಾಶ್ರೀ ತಂದೆಯವರನ್ನು, ಪಿತಾಶ್ರೀ ತಂದೆಯಾದಂತಹ ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಶಿವ ಪರಮಾತ್ಮರವರನ್ನು ಹೃದಯ ಮಂದಿರದ ಮನೋಪರದೆಯ ಮೇಲೆ ಪ್ರತಿಷ್ಠಾಪನೆ ಮಾಡ್ತಾ, ಆತ್ಮೀಯ ಸಹೋದರ ಮತ್ತು ಸಹೋದರಿಯರೇ, ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿಶಿಷ್ಟವಾದಂಥ ಸಂಚಿಕೆಗೆ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ, ಶಿವ ಸ್ವಾಗತ. ಆತ್ಮೀಯರೇ, ಈ ಒಂದು ವಿಶೇಷವಾಗಿರುವಂಥ ಸಂಚಿಕೆಯಲ್ಲಿ ನಾವು ಅನೇಕರಿಂದ ಅನೇಕ ರೀತಿಯಾಗಿರ್ತಕ್ಕಂತಹ ಅಥವಾ ಒಬ್ಬ ವ್ಯಕ್ತಿಯಿಂದ ಅನೇಕ ರೀತಿಯಾಗಿರುವಂತಹ ಸಮಸ್ಯೆಗಳನ್ನು ಅನುಭವಿಸಿದ ಸಂದರ್ಭದಲ್ಲಿ ಪ್ರತೀಕಾರದ ಜ್ವಾಲೆ ಅನ್ನುವಂಥದ್ದು ಸಹಜವಾಗಿ ಉದ್ಭವಿಸುತ್ತದೆ. ನನಗೆ ಯಾರಾದರೂ ಅನ್ಯಾಯ ಮಾಡಿದರೆ ಅಂತಂದರೆ, ಯಾಕೆಂದರೆ ನಾನು ನನ್ನ ಜೀವನದಲ್ಲಿ ಯಾರಿಗೂ ಕೂಡ ಅನ್ಯಾಯ ಮಾಡಿಲ್ಲ, ಯಾರಿಗೂ ಕೂಡ ಕೆಡುಕನ್ನು ಮಾಡಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡದೇ ಇದ್ರೂ ಒಳ್ಳೆಯದನ್ನು ನಾನು ಬಯಸ್ತಾ ಇದ್ದೀನಿ. ಹೀಗಿರುವಂಥ ಸಂದರ್ಭದಲ್ಲೂ ಕೂಡ ಯಾವುದೇ ಒಬ್ಬ ವ್ಯಕ್ತಿಯಿಂದ ನಾನು ಪದೇ ಪದೇ ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದರೆ ಅದರ ವಿರುದ್ಧ ಸಹಜವಾಗಿ ಪ್ರತಿಭಟನೆ ಮಾಡುವಂತಹ ಒಂದು ಮನೋವೃತ್ತಿ ಅನ್ನುವಂಥದ್ದು ಜನ್ಮ ಪಡೀತದೆ ನಮ್ಮ ಮನಸ್ಸಿನಲ್ಲಿ. ಇದನ್ನು ಪ್ರತೀಕಾರ ಅನ್ನುವಂಥದ್ದಾಗಿ ನಾವು ಹೇಳ್ತಾ ಇದ್ದೀವಿ, ಅಥವಾ ದ್ವೇಷ ಭಾವನೆ ಅನ್ನುವಂಥದ್ದಾಗಿ ನಾವು ಹೇಳ್ತಾ ಇದ್ದೀವಿ. ಇದು ಸಹಜವಾಗಿ ಅನ್ಯಾಯಕ್ಕೆ ಪದೇ ಪದೇ ಒಳಗಾಗಿರುವಂಥ ವ್ಯಕ್ತಿಗೆ ಬರ್ತದೆ. ಇದು ಸಹಜ. ಇದು ಯಾಕಂದ್ರೆ ಇದು ಕಲಿಯುಗದ ಧರ್ಮವೇ ಈ ರೀತಿಯಾಗಿ ಆಗ್ಬಿಟ್ಟಿದೆ. ಪ್ರತೀಕಾರ ಮಾಡ್ತಕ್ಕಂಥ ಒಂದು ಗುಣ ಅನ್ನುವಂಥದ್ದು ನಮಗೆ ನಮ್ಮ ಇಚ್ಛೆ ಇಲ್ಲದೇ ಇದ್ರೂ ಕೂಡ ಬೆಳವಣಿಗೆ ಆಗ್ಬಿಡ್ತದೆ. ಹಾಗಾದರೆ ಇಂತಹ ಪರಿಸ್ಥಿತಿಯಿಂದ ನಾವು ತಪ್ಪಿಸ್ಕೊಳ್ಳೋದು ಹೇಗೆ? ಮೂರು ಥರದ ವ್ಯಕ್ತಿಗಳಿರ್ತಾರೆ. ಮೂರು ಥರದ ವ್ಯಕ್ತಿಗಳು ಅಂದರೆ ಅವರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಅದನ್ನು ಹೇಗೆ ಫೇಸ್ ಮಾಡ್ತಾರೆ ಅನ್ನೋದಕ್ಕೆ ಮೊದಲನೇ ವ್ಯಕ್ತಿಗಳು ಏನು ಮಾಡಿದ್ದಾರೆ ಅಂದರೆ, ಯಾರಿಂದ ಅನ್ಯಾಯ ಆಗಿರುತ್ತದೋ ಅವರಿಗೆ ಇವರು ಮತ್ತೆ ಅನ್ಯಾಯ ಮಾಡಲಿಕ್ಕೆ ಹೋಗ್ತಾರೆ. ಮೊದಲನೇ ಕೆಟಗರಿಯ ವ್ಯಕ್ತಿಗಳು ಇವರು ಅವ್ರಿಗೆ ಏನು ಮಾಡ್ತಾರೆ, ನನಗೆ ಅವನಿಂದ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ನಾನು ಅವನಿಗೆ ಅನ್ಯಾಯವನ್ನೇ ಮಾಡ್ತೀನಿ. ಹೀಗೆ ಅನ್ಯಾಯಕ್ಕೆ ಅನ್ಯಾಯವನ್ನು ಮಾಡೋದ್ರ ಮುಖಾಂತರವಾಗಿ ನನ್ನ ಪ್ರತೀಕಾರವನ್ನು ಏನು ಮಾಡ್ತೀನಿ, ನಾನು ಶಮನ ಮಾಡ್ಕೊಳ್ತೀನಿ ಎನ್ನುವಂಥದ್ದಾಗಿ ಮೊದಲನೇ ಪ್ರಕಾರದ ವ್ಯಕ್ತಿಗಳು ಹೇಳ್ತಾರೆ. ಅವನು ನನಗೆ ಒಂದು ಕಣ್ಣು ತೆಗೆದಿದ್ದಾನೆ ಅಂದರೆ ನಾನು ಒಂದು ಕಣ್ಣನ್ನು ತೆಗೆದೇ ತೆಗಿತೀನಿ. ಅವನು ನನ್ನ ಮಕ್ಕಳಿಗೆ ಅನ್ಯಾಯ ಮಾಡಿದ್ದಾನೆ, ನಾನು ಅವನ ಮಕ್ಕಳಿಗೆ ಅನ್ಯಾಯವನ್ನು ಮಾಡ್ತೀನಿ. ಹೀಗೆ ಯೋಚನೆ ಮಾಡ್ತಾ ಹೋಗ್ತಾರೆ ಮೊದಲನೇ ಕೆಟಗರಿಯ ವ್ಯಕ್ತಿಗಳು. ಇನ್ನು ಎರಡನೇ ಕೆಟಗರಿಯ ವ್ಯಕ್ತಿಗಳೇನು ಮಾಡ್ತಾರೆ ಅಂದರೆ, ಅವನಿಂದ ನನಗೆ ಸಾಕಷ್ಟು ಅನ್ಯಾಯ ಆಗಿದೆ, ಅನ್ಯಾಯ ಆಗಿರ್ತಕ್ಕಂಥದ್ದು ಸತ್ಯ ಇದೆ, ಆದರೆ ಅದೇ ರೀತಿಯಾಗಿರ್ತಕ್ಕಂಥ ಅನ್ಯಾಯವನ್ನು ನಾನು ಅವನಿಗೆ ಮಾಡಿದರೆ ನನಗೂ ಅವನಿಗೂ ಇರುವಂಥ ವ್ಯತ್ಯಾಸ ಏನು? ಅವನು ಅನ್ಯಾಯ ಮಾಡಿದನಲ್ಲ, ಭಗವಂತ ನೋಡ್ಕೊಳ್ತಾನೆ ಅನ್ನುವಂಥದ್ದಾಗಿ ಅಂದ್ಕೊಳ್ತೀನಿ. ಆದರೆ ಅದನ್ನು ಯಾವುದೇ ಕಾರಣಕ್ಕೂ ನಾನು ಮರೆಯಲ್ಲ. ಆದರೆ ಯಾವುದೇ ಕಾರಣಕ್ಕೂ ನಾನು ಮರೆಯಲ್ಲ. ಅವನು ಮಾಡಿದನಲ್ವ, ಅವನು ನನಗೆ ಅನ್ಯಾಯ ಮಾಡಿದನಲ್ಲ, ಆ ಅನ್ಯಾಯ ಮಾಡಿದ್ದಕ್ಕಾಗಿ ಮಾಡಿದ್ದುಣ್ಣ ಮಾರಾಯ ಅಂದಾಗೆ ಅವನು ಅನುಭವಿಸೇ ಅನುಭವಿಸ್ತಾನ ಅವನು. ಹಾಗಾಗಿ ಭಗವಂತ ಇದನ್ನು ಭಗವಂತ ನೋಡಿಕೊಳ್ಳುತ್ತಾನೆ. ನಾನು ಅದೃಷ್ಟವಂತನಾಗಿದ್ದರೆ ಅವನಿಗೆ ಅದೇ ರೀತಿಯಾಗಿರ್ತಕ್ಕಂಥ ಶಿಕ್ಷೆ ಭಗವಂತನಿಂದ ಏನಾಗುತ್ತಲ್ಲ, ನಾನು ಅದನ್ನು ನೋಡೇ ನೋಡ್ತೀನಿ ನಾನು ಅನ್ನುವಂಥದ್ದಾಗಿ ಎರಡನೇ ಕೆಟಗರಿಯವರು ಇರ್ತಾರೆ.
ಇನ್ನು ಮೂರನೇ ಕೆಟಗರಿಯವರು ಇದ್ದಾರೆ, ಅವನಿಂದ ನನಗೆ ಅನ್ಯಾಯ ಆಗಿದೆ ಮತ್ತು ನಾನು ಅವನಿಗೆ ಅನ್ಯಾಯ ಮಾಡೋದ್ರಿಂದ ನನಗೂ ಅವನಿಗೆ ಇರ್ತಕ್ಕಂಥ ವ್ಯತ್ಯಾಸ ಏನೂ ಇಲ್ಲ. ಒಂದು, ಅವನೇನು ಅನ್ಯಾಯ ಮಾಡಿದನಲ್ಲ ಅದನ್ನು ಭಗವಂತ ಇದ್ದಾನೆ, ಭಗವಂತ ನೋಡಿಕೊಳ್ತಾನೆ. ಆದರೆ ನನಗೆ ಅವನು ಅನ್ಯಾಯ ಮಾಡಿದನಂತ ಹೇಳಿ ಅವನಿಗೆ ಅನ್ಯಾಯ ಆಗಬಾರದು, ಭಗವಂತ ಅವನನ್ನು ಕ್ಷಮಿಸಿಬಿಡು, ಅವನು ಕೂಡ ನಿನ್ನ ಮಗು, ಹಾಗಾಗಿ ಅವನಿಗೂ ಕೂಡ ಒಳ್ಳೆಯದೇ ಆಗಲಿ, ನಾನು ಏನು ಅನ್ನೋದು ಅವನಿಗೆ ಮನವರಿಕೆ ಆಗುವಂತಾಗಲಿ, ಅವನು ಎಲ್ಲರನ್ನೂ ಪ್ರೀತಿಸುವಂಥ ಗುಣ ಅವನಿಗೆ ಬರಲಿ, ನನಗೂ ಕೂಡ ಅವನ ಮೇಲೆ ಯಾವುದೇ ದ್ವೇಷದ ಭಾವ ಅನ್ನುವಂಥದ್ದು ಬರಬಾರ್ದು, ಆ ರೀತಿಯಾಗಿರ್ತಕ್ಕಂಥ ಶಕ್ತಿಯನ್ನು ನನಗೆ ನೀಡು ಅನ್ನುವಂಥದ್ದಾಗಿ ಮೂರನೇ ಪ್ರಕಾರದ ವ್ಯಕ್ತಿಗಳು ಆಲೋಚನೆ ಮಾಡ್ತಾರೆ. ಹಾಗಾದರೆ ಇಲ್ಲಿ ನಾವು ಯಾರಾಗಿದ್ದೀವಿ? ಮೊದಲನೇ ವ್ಯಕ್ತಿಗಳು, ಎರಡನೇ ವ್ಯಕ್ತಿಗಳು, ಮೂರನೇ ವ್ಯಕ್ತಿಗಳು. ಮೊದಲನೇ ವ್ಯಕ್ತಿಗಳು ಸೇಡಿಗೆ ಸೇಡನ್ನ, ಅಂದ್ರೆ ಅನ್ಯಾಯಕ್ಕೆ ಅನ್ಯಾಯವನ್ನೇ ಮಾಡ್ತಾರೆ. ಎರಡನೇ ವ್ಯಕ್ತಿಗಳು ಅನ್ಯಾಯ ಆಗಿದೆ, ನಾನು ಅವ್ರಿಗೆ ಅನ್ಯಾಯ ಮಾಡೋಂಥದ್ದು ಬೇಡ, ಅವನು ಅದನ್ನ ಅನುಭವಿಸ್ತಾನೆ, ನಾನು ಅದೃಷ್ಟವಂತನಾಗಿದ್ದರೆ ನನ್ನ ಕಣ್ಣೆದುರಿಗೆ ಅವನಿಗೆ ಅನ್ಯಾಯ ಆಗೋದನ್ನ ನಾನು ನೋಡೇ ನೋಡ್ತೀನಿ ಅನ್ನುವಂಥದ್ದಾಗಿ ನಿರೀಕ್ಷೆಗಳನ್ನು ಇಟ್ಕೊಂಡಿರ್ತಾರೆ. ಅವನ ಕರ್ಮಫಲವನ್ನ ನಾನು ನೋಡ್ಬೇಕು ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ. ಮೂರನೇ ವ್ಯಕ್ತಿಗಳು, ನನಗೆ ಅವನಿಂದ ಅನ್ಯಾಯ ಆಗಿದೆ, ಆದರೆ ನಾನು ಅವನಿಗೆ ಅನ್ಯಾಯ ಮಾಡೋದಿಲ್ಲ, ಅವನಿಗೆ ಅವನ ಕರ್ಮಫಲ ಅನ್ನುವಂಥದ್ದು ಇರ್ತದೆ, ಆದರೂ ಅವನ ತಪ್ಪನ್ನು ಕ್ಷಮಿಸುವಂತೆ ಆಗಲಿ, ಪರಮಾತ್ಮ ಅವನಿಗೆ ಒಳ್ಳೆಯದನ್ನೇ ಮಾಡುವಂತಾಗಲಿ, ಇನ್ಮೇಲಾದರೂ ಒಳ್ಳೆ ಬುದ್ಧಿ ಬರುವಂತಾಗಲಿ, ನಾನು ಯಾರು ಅನ್ನೋದನ್ನು ಅವನಿಗೆ ಅರ್ಥವಾಗುವಂತಾಗಲಿ, ಅದು ಕೂಡ ಭಗವಂತನ ಮಗು ಆಗಿದೆ. ನಾವೆಲ್ಲರೂ ಕೂಡ ಸೃಷ್ಟಿ ನಾಟಕ ರಂಗಮಂಚದಲ್ಲಿ ಒಬ್ಬ ತಂದೆಯ ಮಕ್ಕಳು ಅಂದಮೇಲೆ ಅವರು ನನ್ನ ಸಹೋದರನೇ ಆಗಿದ್ದಾನೆ ಅಥವಾ ನನ್ನ ಸಹೋದರಿ ಆಗಿರಬಹುದು. ಆದ್ದರಿಂದ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನ್ಯಾಯ ಆಗೋದು ಬೇಡ, ಅವ್ರಿಗೆ ಒಳ್ಳೇದೇ ಆಗಲಿ ಅಂತೇಳಿ ಶುಭ ಭಾವನೆ, ಶುಭ ಕಾಮನೆಗಳನ್ನು ಕೊಡ್ತಕ್ಕಂತಹ ಮೂರನೇ ವ್ಯಕ್ತಿಗಳಾಗಿರ್ತಾರೆ. ಸೊ ಈ ಮೂರು ಥರದ ವ್ಯಕ್ತಿಗಳಲ್ಲಿ ನಾನು ಯಾರು ಅನ್ನೋದನ್ನ ನಾನು ಆಲೋಚನೆ ಮಾಡಬೇಕಾಗ್ತದೆ, ಅಥವಾ ಯಾವ ಗುಂಪಿಗೆ ನಾನು ಸೇರಬೇಕು ಅಂತ ನಾನು ಆಲೋಚನೆ ಮಾಡಬೇಕಾಗ್ತದೆ. ಇದು ಒಂದು ತಲೆಯಲ್ಲಿ ಇರಲಿ. ಪರಮಾತ್ಮ ಭೂಮಿ ಮೇಲೆ ಬಂದ ನಂತರವಾಗಿ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ ನಾವು ಯಾರು ಅಂತಂದರೆ, ನಾವೆಲ್ಲರೂ ಕೂಡ ದೇಹ ಅಲ್ಲ, ದೇಹದ ಒಳಗಡೆಗಿರುವಂಥ ಆತ್ಮಗಳಾಗಿದ್ದೀವಿ ಅನ್ನುವಂಥದ್ದು ನಮಗೆ ಚೆನ್ನಾಗಿ ಗೊತ್ತಿದೆ. ಪ್ರತೀಕಾರದ ಭಾವವನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ಯಾರ ಮೇಲೂ ಕೂಡ ಇಟ್ಕೊಳ್ಳೋದು ಬೇಡ. ನಾವು ಇಟ್ಕೊಳ್ಳೋದಿಲ್ಲ ರೀ, ಆದರೆ ಅವ್ರನ್ನ ನೋಡಿದ ತಕ್ಷಣ ನಮಗೆ ಅವ್ರು ಮಾಡಿದ ಅನ್ಯಾಯ ನಮಗೆ ನೆನಪಾಗ್ಬಿಡ್ತದಲ್ಲ, ಏನು ಮಾಡೋದು ಅದಕ್ಕೆ ಅನ್ನುವಂಥದ್ದಾಗಿ. ಅದಕ್ಕೆ ಬಾಬಾ ಹೇಳಿಬಿಟ್ಟಿದ್ದಾರೆ ಏನು ಅಂತಂದರೆ, ಮಕ್ಕಳೇ, ಈ ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ನೀವು ಪಾತ್ರಧಾರಿಗಳಾಗಿದ್ದೀರಾ, ಇದು ಒಂದು ನಾಟಕವಾಗಿದೆ. ಇದುವರೆಗೂ ಏನೆಲ್ಲ ಸಂಭವಿಸಿದನೋ ಅದು ನಾಟಕದ ಅನುಸಾರವಾಗಿಯೇ ಸಂಭವಿಸಿದೆ, ಎಲ್ಲೂ ಕೂಡ ತಪ್ಪನ್ನುವಂಥದ್ದು ಆಗಿಲ್ಲ. ಸೊ ಯಾವುದು ನಾಟಕದಲ್ಲಿ ನಡಿಬೇಕಾಗಿತ್ತು ಅದು ಅಕ್ಯುರೇಟ್ ಆಗಿ ನಡೆದಿದೆ. ಯಾರ್ಯಾರಿಗೆ ಯಾವ್ಯಾವ ಪಾತ್ರ ಸಿಕ್ಕಿದನೋ ಅವರವರು ಆಯಾ ಪಾತ್ರಕ್ಕೆ ನ್ಯಾಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಅದರಲ್ಲಿ ಶೋಕಿಸುವಂತಹ ಯೋಚನೆಗಳೇ ಬೇಡ ಅನ್ನುವಂಥದ್ದಾಗಿ ಬಾಬಾ ಹೇಳಿದ್ದಾರೆ. ಈಗ ಉದಾಹರಣೆ ನೋಡಿ, ನಮಗೆ ಯಾವುದಾದ್ರೂ ಸಿನಿಮಾದಲ್ಲಿ ನಟನೆ ಮಾಡುವಂತಹ ಒಂದು ಅವಕಾಶ ಸಿಕ್ತು ಅಂತ ಹೇಳಿದ್ರೆ, ಬಹಳ ದೊಡ್ಡ ಸಿನಿಮಾ ಅಂತ ಅನ್ಕೊಳ್ಳೋಣ. ಯಾವುದೋ ಬಹಳ ದೊಡ್ಡ ಸಿನಿಮಾದಲ್ಲಿ ನಮಗೆ ನಟನೆ ಮಾಡುವಂತಹ ಒಂದು ಅವಕಾಶ ಸಿಕ್ಕಿದೆ, ಆದರೆ ನಮಗೆ ಅಲ್ಲಿ ಭಿಕ್ಷುಕನ ಪಾತ್ರ ಸಿಕ್ಕಿದೆ ಅಂತ ಅನ್ಕೊಳ್ಳೋಣ. ನಾವು ದುಃಖ ಪಡ್ತೀವ? ಇಲ್ಲ, ದುಃಖ ಪಡೋದಿಲ್ಲ. ಇದು ಡ್ರಾಮಾ ಅಲ್ವಾ, ಇದು ಶೂಟಿಂಗ್ ನಡೀತಾ ಇದೆ ಅಲ್ವಾ, ನಾನೇನು ರಿಯಲ್ ಭಿಕ್ಷುಕನ? ನಾನು ರಿಯಲ್ ಭಿಕ್ಷುಕ ಅಲ್ಲ, ಯಾಕಂದ್ರೆ ಇದು ಡ್ರಾಮಾ, ಇದೊಂದು ಶೂಟಿಂಗ್, ಇದು ಈ ಫಿಲಮಲ್ಲಿ ನಾನು ಭಿಕ್ಷುಕನ ಪಾತ್ರ ಮಾಡ್ತೀನಿ ಅಂತೇಳಿ ಪಾತ್ರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾತ್ರ ನಾನು ಅಳ್ತೀನಿ, ಅಮ್ಮ ತಾಯಿ ಅಂತ ಹೇಳ್ಬಿಟ್ಟೆಲ್ಲ ಮಾತಾಡ್ತೀನಿ, ಭಿಕ್ಷೆ ಹಾಕಿ ಅಂತ ಹೇಳ್ತೀನಿ. ಆದರೆ ಪಾತ್ರ ಮುಗಿದ ತಕ್ಷಣ ಏನು ಮಾಡ್ತೀನಿ, ಮತ್ತೆ ನಾನು ನಾನೇನು ಭಿಕ್ಷುಕ ಅಲ್ಲ ಅಂತ ನಾವು ಅನ್ಕೊಂಡ್ಬಿಡ್ತೀವಿ. ಹಾಗೇನೆ ನಮಗೆ ಬೇರೆಯವರಿಂದ ಅನ್ಯಾಯ ಆಗಿತ್ತು ಅಂತಂದ್ರೆ ಕರ್ಮಚಾರದ ಲೆಕ್ಕಾಚಾರ ಅನ್ನುವಂಥದ್ದನ್ನ ಯಾರಿಂದನೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯವಿಲ್ಲ ಅಲ್ವಾ? ಹಾಗಾಗಿ ಅವನ ಪಾತ್ರವನ್ನು ಅಭಿನಯ ಮಾಡಿಬಿಟ್ಟಿದ್ದಾನೆ. ಆದರೆ ಪರಮಾತ್ಮ ಬಂದು ಹೇಳ್ತಾ ಇದ್ದಾರೆ, ಯಾರು ಯಾರಿಗೂ ಅನ್ಯಾಯ ಮಾಡಿರೋದಿಲ್ಲ, ಯಾರು ಯಾರಿಗೂ ಕೂಡ ಅನ್ಯಾಯವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇದೊಂದು ನಾಟಕವಾಗಿದೆ, ಅವರವರ ಪಾತ್ರವನ್ನು ಅವರವರು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಮಕ್ಕಳೇ, ಇದು ನಿಮಗೆ ನಾಟಕ ಅಂತ ತಿಳಿದ ಮೇಲೆ, ನಾನು ಹೇಳಿದ ನಂತರವಾಗಿ ಇದು ನಾಟಕವಾಗಿದೆ, ಹಾಗಾಗಿ ನೀವು ಯಾವುದನ್ನು ಕೂಡ ತಲೆಯಲ್ಲಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಇಂತಹ ವಿಚಾರಗಳಿಗೆ, ಪ್ರತಿಕಾರದ ಭಾವಗಳಿಗೆ ನೀವು ಜನ್ಮವನ್ನು ಕೊಡ್ಲಿಕ್ಕೆ ಹೋಗಬೇಡಿ ನಿಮ್ಮ ಮನಸ್ಸಿನ ಮನೋಪರದೆಯ ಮೇಲೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಮಗೆ ಯಾರಾದ್ರೂ ನಾವು ಜಗಳ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪ್ರೀತಿ ಪಾತ್ರ ಯಾರಾದರೂ ಬಂದು ಒಂದು ಮಾತನ್ನು ಹೇಳಿದ್ರೆ ಏನು ಮಾಡ್ತೀವಿ ನಾವು? ಸ್ಟಾಪ್ ಮಾಡಿಬಿಡ್ತೀವಿ. ಹೌದಪ್ಪ, ಇವರು ದೊಡ್ಡ ವ್ಯಕ್ತಿಗಳಿದ್ದಾರೆ ಅಂತೇಳಿ. ಆದರೆ ನಮಗೆ ಸಿಕ್ಕಿರುವಂಥ ವ್ಯಕ್ತಿ ವಿಶ್ವಪಿತ ಅಲ್ವಾ? ವಿಶ್ವಪಿತ, ಜಗತ್ಪಿತನಾಗಿರ್ತಕ್ಕಂಥ ಪರಮಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮ ನಮಗೆ ಹೇಳ್ತಾ ಇದ್ದಾರೆ, ಮಕ್ಕಳೇ, ನೀವು ಯಾವುದೇ ಕಾರಣಕ್ಕೂ ಕೂಡ ಪ್ರತೀಕಾರವನ್ನು ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ದ್ವೇಷದ ಭಾವನೆಯನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಯಾಕಂದ್ರೆ ಇದು ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ಅವರವ್ರ ಪಾತ್ರವನ್ನು ಅವರವರ ಅಭಿನಯ ಮಾಡ್ತಾ ಇದ್ದಾರೆ, ಅವರು ಕೂಡ ನಿಮ್ಮ ಸಹೋದರ ಸಹೋದರಿಯರಾಗಿದ್ದಾರೆ ಅಲ್ವೇ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಪರಮಾತ್ಮ ಹೇಳಿದ ಮೇಲೆ ನಾವು ಪರಮಾತ್ಮನ ಹೇಳಿಕೆಯ ನಂತರವಾಗೂ ಕೂಡ ನಾವು ಪ್ರತಿಕಾರದ ಅಥವಾ ದ್ವೇಷದ ಭಾವ ಮುಂದುವರಿತಾ ಇದೆ ಅಂತ ಹೇಳಿದ್ರೆ ಬಾಬಾರವರಿಗೆ ಮಾಡುವಂತಹ ಒಂದು ಅವರ ಮಾತಿಗೆ ಮಾಡ್ತಕ್ಕಂಥ ಉಲ್ಲಂಘನೆ, ಶ್ರೀಮತದ ಉಲ್ಲಂಘನೆ ಎನ್ನುವಂಥದ್ದಾಗಿ ಕರೀತಾ ಇದ್ದಾರೆ ಬಾಬಾರವರು. ನಾವು ಅದನ್ನ ಮಾಡೋದು ಬೇಡ. ಇನ್ನು ಎರಡನೇದಾಗಿ ನಾವು ಅವ್ರನ್ನ ಕ್ಷಮಿಸಲೇಬೇಕು. ಯಾಕೆ ಕ್ಷಮಿಸಬೇಕು ಅಂತಂದ್ರೆ, ನಾವು ಯಾರ ಮಕ್ಕಳಾಗಿದ್ದೀವಿ? ಕ್ಷಮಾ ಸಾಗರನ ಮಕ್ಕಳು. ತಂದೆ ಹೇಗಿರ್ತಾರೋ ಮಕ್ಕಳಿಗೂ ಕೂಡ ಅದೇ ಗುಣಗಳಿರ್ಬೇಕಲ್ವೇ? ನಾವು ನಿಜಕ್ಕೂ ಬಾಬಾರವರನ್ನ ನಮ್ಮ ಮನಸ್ಸಿನಿಂದ ಹೌದು ನಮ್ಮ ತಂದೆ ಅಂತ ನಾವು ಒಪ್ಕೊಂಡಿದ್ದೀವಿ ಅಂತ ಅನ್ನೋದಾದ್ರೆ ಈಗಲೇ ಪ್ರಮಾಣವನ್ನು ಮಾಡ್ಕೊಂಡ್ಬಿಡೋಣ. ಹೌದು ಬಾಬಾ, ನನಗೆ ಯಾರ ಮೇಲೆ ಕೂಡ ದ್ವೇಷ ಇಲ್ಲ, ಎಲ್ಲರೂ ಕೂಡ ನಿನ್ನ ಮಕ್ಕಳೇ ಆಗಿದ್ದಾರೆ, ಅಂದರೆ ನನ್ನ ಸಹೋದರ ಸಹೋದರಿಯರೇ ಆಗಿದ್ದಾರೆ, ಅವ್ರವ್ರ ಪಾತ್ರವನ್ನು ಅವ್ರವ್ರ ಅಭಿನಯ ಮಾಡಿದ್ದಾರೆ, ಇನ್ನು ಮತ್ತೆ ನಾನು ಕಂಟಿನ್ಯೂ ಮಾಡೋದಿಲ್ಲ ಅನ್ನುವಂಥದ್ದಾಗಿ ನೀವು ಮೊದಲು ಈಗ ಪ್ರಮಾಣವನ್ನು ಮಾಡ್ಕೊಳ್ಳಿ. ಬಾಬಾರವರನ್ನು, ಶಿವಬಾಬಾರವರನ್ನು ಹೌದು ನನ್ನ ತಂದೆ ಅಂತ ಒಪ್ಕೊಳ್ಳೋದಾದರೆ ತಂದೆಯವರ ನಿರ್ದೇಶನನೂ ಕೂಡ ಇದೆ, ಯಾರ ಮೇಲೂ ದ್ವೇಷ ಇಟ್ಕೊಳ್ಳೋಕೆ ಹೋಗ್ಬೇಡಿ ಅಂತೇಳಿ. ಹಾಗಾಗಿ ಆ ಮಾತಿನ ಉಲ್ಲಂಘನೆ ಮಾಡ್ತಕ್ಕಂಥದ್ದು ಬೇಡ ಮೊದಲನೇದಾಗಿ. ಎರಡನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಈ ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ನಾವೆಲ್ಲರೂ ಕೂಡ ಏನು ಪಾತ್ರಾಭಿನಯವನ್ನು ಮಾಡ್ತಾ ಇದೀವೋ ಇದು ಕರ್ಮ ಸಿದ್ಧಾಂತದ ನೆಲಗಟ್ಟಿನ ಆಧಾರದ ಮೇಲೆ ನಡೀತಾ ಇದೆ ಅನ್ನುವಂಥದ್ದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ಅವರು ಮಾಡಿದ ಅನ್ಯಾಯವನ್ನು ನಾನು ಹಾಗೇ ಮನಸ್ಸಿನಲ್ಲಿ ಇಟ್ಕೊಂಡು ಮತ್ತೆ ದ್ವೇಷದ ಭಾವವನ್ನು ಹಾಗೇ ಮುಂದುವರಿಸ್ತಾ ಇದ್ದೀನಿ ಮುಂದುವರಿಸ್ತಾ ಇದ್ದೀನಿ ಅಂತ ಹೇಳಿದರೆ ಏನಾಗುತ್ತೆ ಹೇಳಿ, ಮತ್ತು ಆ ದ್ವೇಷ ಅನ್ನುವಂಥದ್ದು ಮುಂದಿನ ಜನ್ಮದಲ್ಲೂ ಮುಂದುವರಿತದೆ. ಈಗ ನೋಡಿ, ಕೆಲವರನ್ನ ನೋಡಿರ್ತೀವಿ, ಅವರು ನಮಗೆ ಯಾವುದೇ ಅನ್ಯಾಯ ಮಾಡಿರೋದಿಲ್ಲ, ನಾವು ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನ್ಯಾಯ ಮಾಡಿರೋದಿಲ್ಲ. ಆದರೂ ಎಲ್ಲೋ ಅಲ್ಲಿ ಇಲ್ಲಿ ಒಮ್ಮೆ ಕಂಡಂಥ ಸಂದರ್ಭದಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ಏನು ಮಾಡ್ತೀವಿ, ಬೇಸರನ್ನು ವ್ಯಕ್ತಪಡಿಸ್ತೀವಿ, ಕಳವಳವನ್ನು ವ್ಯಕ್ತಪಡಿಸ್ತೀವಿ. ಕೆಲವು ಸಂದರ್ಭದಲ್ಲಿ ಹೇಳ್ತೀವಿ, ಏನೋ ಗೊತ್ತಿಲ್ಲ ರೀ, ಅವ್ರು ಯಾರೋ ಗೊತ್ತಿಲ್ಲ, ಬಟ್ ಅವ್ರು ನೋಡ್ಬೇಕು ಅಂತ ಅನ್ಸೋದೇ ಇಲ್ಲ, ನೋಡಿದ್ರೆ ಮೈಯೆಲ್ಲ ಉರಿದು ಬಿಡ್ತದೆ ನೋಡ್ರಿ ನಮಗೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಹಿಂದಿನ ಜನ್ಮದ ದ್ವೇಷಗಳು ಹಾಗೇ ಉಳ್ಕೊಂಡಿರ್ತದಲ್ಲ, ಅವ್ರು ನೋಡಿದ ತಕ್ಷಣ ಅದಕ್ಕೆ ಕಣ್ಣರಿಯದೆ ದೊಡೆ ಕರುಳರಿಯದೆ ಅಂತ ಹೇಳ್ತಾರೆ. ಇಲ್ಲಿ ಕರುಳರಿಯದೆ ಅಂತಂದರೆ ಸಂಸ್ಕಾರ ಅರಿಯದೆ ಅಂತ ಹೇಳ್ಬಿಟ್ಟು ಸಂಸ್ಕಾರದಲ್ಲಿ ರೆಕಾರ್ಡ್ ಆಗಿರ್ತದೆ. ಬೇಡ, ಅದನ್ನು ಕಂಟಿನ್ಯೂ ಮಾಡ್ಬೇಕಾ ನಾವು? ಬೇಡ. ಯಾಕಂದ್ರೆ ನನ್ನ ಮುಂದಿನ ಜನ್ಮದಲ್ಲಿ ಯಾರೂ ದ್ವೇಷವನ್ನು ನನಗೆ ಮಾಡಬಾರ್ದು, ನಾನು ಯಾರಿಗೂ ಕೂಡ ದ್ವೇಷವನ್ನು ಮಾಡ್ತಕ್ಕಂಥವ್ರ ಅಂಥ ಪ್ರಪಂಚಕ್ಕೆ ನಾವು ಹೊರಟಿರೋದು ಈಗ. ಆದ್ದರಿಂದ ನಾವೇನು ಮಾಡಬೇಕಾಗಿದೆ ಅಂತಂದ್ರೆ, ಈ ಕರ್ಮದ ವಿಷವರ್ತುಲ ಅದೊಂದಿಗೆ ನಾವು ಈ ಕರ್ಮ ಒಂದು ಕರ್ಮಚಕ್ರದಲ್ಲಿ ಮುಂದಕ್ಕೆ ನಾವು ಹೋಗಬಾರದು. ಅಂದರೆ ಮುಂದಿನ ಜನ್ಮದಲ್ಲಿ ಮತ್ತೆ ಈ ದ್ವೇಷ ಕ್ಯಾರಿ ಆಗುತ್ತೆ. ಕ್ಯಾರಿ ಆಗದೇ ಇರೋ ಥರ ಮಾಡ್ಕೊಳ್ಬೇಕು ಅಂದರೆ ಅವ್ರನ್ನ ಕ್ಷಮಿಸ್ಬಿಡೋಣ. ಯಾಕೆ ಹೇಳಿ, ನಾವು ಯಾರ ಮಕ್ಕಳು? ಕ್ಷಮಾಸಾಗರನ ಮಕ್ಕಳು. ಹಾಗಾಗಿ ನಾವು ಕೂಡ ಮಾಸ್ಟರ್ ಕ್ಷಮಾಸಾಗರರೇ ಆಗಿದ್ದೇವೆ. ನಾವು ಕ್ಷಮೆಯನ್ನು ಮಾಡಲಿಲ್ಲ ಅಂತಂದರೆ ಬಾಬಾರವರಿಗೆ, ನಮ್ಮ ತಂದೆಯವರಿಗೆ ನಿಂದನೆ ಮಾಡಿದಂಗೆ ಆಗುತ್ತೆ. ಬಾಬಾವರು ಹೇಳ್ತಾರಲ್ವ, ನನ್ನ ಮಾತುಗಳನ್ನು ಯಾರು ಪರಿಪಾಲನೆ ಮಾಡೋದಿಲ್ವೋ, ನನಗೆ ಕೆಟ್ಟ ಹೆಸರು ತರುವಂತಹ ಯೋಚನೆಗಳನ್ನು ಮಾಡ್ತಾರೋ, ಕರ್ಮಗಳನ್ನು ಮಾಡ್ತಾರೋ ಅವರನ್ನು ಕುಲ ಕಳಂಕಿತರು ಅಂತಕ್ಕಂಥದ್ದಕ್ಕೆ ಕರೀತಾರೆ. ಮಕ್ಕಳೇ, ನೀವು ಆ ರೀತಿಗೆ ಆಗ್ಲಿಕ್ಕೆ ಹೋಗಬೇಡಿ, ನನ್ನ ಮುದ್ದಿನ ಮಕ್ಕಳು, ನನ್ನ ಪ್ರೀತಿಯ ಮಕ್ಕಳು ನೀವು ಅಂತ ಭಾವ ನಮಗೆ ಹೇಳ್ತಾ ಹೋಗ್ತಾರೆ. ಅದನ್ನು ಸ್ವಲ್ಪ ನಾವು ನೆನಪಿನಲ್ಲಿಟ್ಕೊಳ್ಳೋಣ. ಮೊದಲನೇದಾಗಿ ಶ್ರೀಮತದ ಉಲ್ಲಂಘನೆ ಮಾಡಬಾರ್ದಾಗಿದೆ. ಎರಡನೇದಾಗಿ ನಾವು ಕ್ಷಮಾಸಾಗರನ ಮಕ್ಕಳಾಗಿದ್ದೇವೆ, ಅಂದರೆ ನಾವು ಮಾಸ್ಟರ್ ಕ್ಷಮಾಸಾಗರರಾಗಿದ್ದೇವೆ. ಮೂರನೇದಾಗಿ ನಾವು ಏನಾದರೂ ಆ ದ್ವೇಷದ ಭಾವನೆ ಮುಂದುವರಿಸ್ತಾ ಹೋದರೆ ಮತ್ತೆ ಮುಂದಿನ ಜನ್ಮಕ್ಕೂ ಕೂಡ ಕ್ಯಾರಿ ಆಗುತ್ತೆ. ಈಗ ಕಲಿಯುಗ ಹೋಗಿ ಸತ್ಯುಗ ಬರ್ತಾ ಇದೆ. ನಮಗೆ ಆ ದ್ವೇಷದ ಭಾವನೆ ಇದ್ದಾಗ ಸತ್ಯುಗಕ್ಕೆ ನಮಗೆ ಜಾಗನೇ ಇರೋದಿಲ್ವಲ್ಲ.
ಅದೆಲ್ಲ ಚುಕ್ತ ಆಗಲೇಬೇಕಲ್ವ ನಮಗೆ. ಕಲಿಯುಗದಲ್ಲಿ ಜಾಗನೇ ಸಿಗ್ಲಿಲ್ದಂಗೆ ಆಗ್ಬಿಡ್ತದೆ. ಅನ್ಯಾಯ ಯಾರು ಮಾಡ್ಕೊಳ್ತಾ ಇದೀವಿ? ನಮಗೆ ನಾವೇ ಅನ್ಯಾಯವನ್ನು ಮಾಡ್ಕೊಳ್ತಾ ಇದೀವಿ. ಆ ರೀತಿಯಾಗಿ ಆಗಬಾರದು, ಅದನ್ನು ಸ್ವಲ್ಪ ತಲೆ ಒಳಗೆ ಇಟ್ಕೊಳ್ಳೋಣ. ಮತ್ತೊಂದು ವಿಚಾರ ಏನು ಅಂತಂದರೆ, ಪರಮಾತ್ಮ ಅನೇಕ ಮುರುಳಿಗಳಲ್ಲಿ ಹೇಳ್ತಾ ಹೋಗ್ತಾರೆ, ಮಕ್ಕಳೇ ನಿಮಗಾಗಿ ನಾನು ಸ್ವರ್ಗದ ಉಡುಗೊರೆಯನ್ನು ಕೊಡ್ತಾ ಇದ್ದೀನಿ. ಆದರೆ ಸ್ವರ್ಗದ ಉಡುಗೊರೆಯನ್ನು ಕೊಡಬೇಕು ಅಂದರೆ ಎಲ್ಲ ವಿಕಾರಗಳನ್ನು 100% ಏನು ಮಾಡಬೇಕು? ದೂರ ಮಾಡ್ಕೊಳ್ಬೇಕು. ವಿಕಾರಗಳೇ ಇರಬಾರ್ದು ನಿಮ್ಮ ಹತ್ರ. 80% ವಿಕಾರಗಳಿರ್ಬೋದು, 90 ಇರ್ಬೋದು, 20 ಇರ್ಬೋದು, 1% ಇರ್ಬೋದು. ಮಕ್ಕಳೇ ಬಲೆ ಝೀರೋಗೆ ತೊಗೊಂಡು ಬನ್ನಿ. ನಿಮ್ಮ ವಿಕಾರಗಳ ಪರ್ಸೆಂಟ್ ಝೀರೋ ಯಾವಾಗ ಆಗ್ತದೋ ಸತ್ಯುಗದ ಆದಿಗೆ ಬಂದ್ಬಿಡ್ತೀರಾ ಅಂಥೇಳಿ. ಆದರೆ ಯಾವುದೋ ಒಬ್ಬ ವ್ಯಕ್ತಿಯ ಕಾರಣದಿಂದಾಗಿ ನಾವಂಥ ಮಹಾಭಾಗ್ಯವನ್ನು ಕಳ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ, ಹೌದಲ್ವೇ? ಕಳ್ಕೊಳ್ಬಾರ್ದು ಅಂತ ಹೇಳಿದ್ರೆ, ಪರಮಾತ್ಮ ನಮಗೇನು ಕೊಡ್ತಾರೋ ಸಂಪೂರ್ಣ ಪಡ್ಕೊಳ್ಬೇಕು ಅಂತಂದರೆ, ನಾವು ನಿಜಕ್ಕೂ ದೇವತೆಗಳ ಆಗ್ಲಿಕ್ಕೆ ಹೊರಟಿದ್ದೀವಿ ಅಂತ ಹೇಳಿದ್ರೆ ಈ ವಿಕಾರಗಳಿಂದ ನಾವು ದೂರ ಇರಬೇಕಾಗ್ತದೆ. ಆದರೆ 63 ಜನ್ಮಗಳಿಂದ, ದ್ವಾಪಾರದಿಂದ 63 ಜನ್ಮಗಳಿಂದ ಇಂಥ ವಿಚಾರಗಳೆಲ್ಲ ನಾವು ಬಂದು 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 ಹೋಗಿರೋದ್ರಿಂದ ಈ ದೇಹನೂ ಕೂಡ ಹಾಗೆಯೇ ಪ್ರೋಗ್ರಾಮ್ ಮಾಡಲ್ಪಟ್ಬಿಟ್ಟಿದೆ. ಯಾಕಂದರೆ ರಿಯಾಕ್ಷನ್ ಮಾಡ್ತಕ್ಕಂಥದ್ದು ಬೇಡ. ಈಗ ನಮಗೆ ರಿಯಾಕ್ಷನ್ ಮಾಡೋದು ಬೇಡ. ನಮ್ಮ ಮುಖವನ್ನು ಬಾಬಾರು ಕಡೆಗೆ ತಿರುಗಿಸ್ಬೇಕಾಗ್ತದೆ. ಇದು ಒಂದು ಮಾಯೆ. ಇದು ಆ ಮಾಯೆ ಏನು ಮಾಡ್ತಾ ಇದೆ ಅಂದರೆ ಒಬ್ಬ ವ್ಯಕ್ತಿಯ ಹಿಂದೆ ಮನಸ್ಸು ಬುದ್ಧಿ ಅಲೆದಾಟ ಆಗೋ ಥರ ಮಾಡ್ತದೆ. ಕ್ಷಮಿಸ್ಬಿಡೋಣ ಅವರಿಗೆ, ಎಂತಹದ್ದೇ ತಪ್ಪು ಮಾಡಿರ್ಬೋದು, ಕ್ಷಮಿಸ್ಬಿಡೋಣ. ಬ್ರಹ್ಮ ಬಾಬಾರವರಿಗೆ ಚಾಕು ಹಾಕ್ಲಿಕ್ಕೆ ಹೋಗಿದ್ರು, ಅವ್ರನ್ನ ಕ್ಷಮಿಸಿದ್ರು. ಚಾಕು ಹಾಕ್ಲಿಕ್ಕೆ ಹೋಗಿದ್ರು, ಅವ್ರನ್ನ ಬಾಬಾ ಏನು ಮಾಡಿದ್ರು? ಬಾ ಮಗು ಬಾ ಮಗು ಅಂತ ಹೇಳಿದರು, ಕ್ಷಮಿಸ್ಬಿಟ್ರು. ಹಾಗೆ ನಾವು ಕೂಡ ಏನು ಮಾಡಬೇಕಾಗಿದೆ ಅಂದರೆ, ನಮಗೆ ಯಾರಿಂದ ಅನ್ಯಾಯ ಆಗಿರುತ್ತೋ ಅವ್ರನ್ನ ದ್ವೇಷ ಮಾಡೋದು ಬೇಡ, ದ್ವೇಷ ಮಾಡೋದು ಬೇಡ. ನಮಗೆ ಯಾರಿಂದ ಅನ್ಯಾಯ ಆಗಿದನೋ ಅವ್ರನ್ನ ಹೆಚ್ಚು ಹೆಚ್ಚು ಪ್ರೀತಿ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಕೂಡ ಅವರಲ್ಲಿ ಕೆಲವೊಂದು ಬದಲಾವಣೆಗಳು ಬಂದೇ ಬರುತ್ತೆ. ಬದಲಾವಣೆಗಳು ಎಂತಹ ಬದಲಾವಣೆಗಳಾಗುತ್ತೆ ಅನ್ನೋದಾದರೆ ನಿಮಗೆ ಆಶ್ಚರ್ಯವಾಗಿಬಿಡ್ತದೆ. ಯಾಕಂದರೆ ದೇವತೆಗಳಾಗಲಿಕ್ಕೆ ಹೊರಟಿರ್ತಕ್ಕಂಥವ್ರಿಗೆ ವಿಕಾರಗಳು ಇರಬಾರ್ದು ಅಲ್ವೇ? ಸಣ್ಣ ಸಣ್ಣ ವಿಕಾರಗಳು ಕೂಡ ಇರಬಾರ್ದು. ಸಣ್ಣ ಸಣ್ಣದರಲ್ಲೇ ಮನುಷ್ಯ ಎಡವುತ್ತಾನೆ, ದೊಡ್ಡ ದೊಡ್ಡ ವಿಚಾರಗಳಿಗೆ ಎಡುವುದಿಲ್ಲ, ಸಣ್ಣ ಸಣ್ಣ ವಿಚಾರಗಳಿಗೆ ಎಡವು ಬಿಡುತ್ತಾನೆ. ಈ ಸಣ್ಣ ಸಣ್ಣವುಗಳು ಇಲ್ಲರಿ, ಮೊನ್ನೆ ನಾನು ನಡ್ಕೊಂಡು ಹೋಗ್ತಾ ಇದ್ದೆ, ಈ ಬಾತಿಗುಡ್ಡ ಅಣಿಗೆ ಬಡಿದು ಬಿಡ್ತು, ನನಗೆ ನೋವಾಯಿತು ಅಂತ ಯಾರೂ ಅನ್ನೋದಿಲ್ಲ. ಸಣ್ಣ ಕಲ್ಲಿಗೆ ಎಡವಿ ಬೀಳೋವಂಥದ್ದು ಅಲ್ವಾ, ಎಡವಿ ಬಿದ್ದುಬಿಟ್ಟೆ ನಾನು ಅಂತೇಳಿ ದೊಡ್ಡದಕ್ಕೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಸಣ್ಣ ಪುಟ್ಟದ ರೀತಿಯಿಂದನೂ ಕೂಡ ಯಾರ ಮೇಲೂ ಕೂಡ ನಾವು ದ್ವೇಷ ಮಾಡುವಂಥದ್ದು ಬೇಡ. ಮಧುರಾತಿ ಮಧುರ ಮಕ್ಕಳೇ ಅಂತ ನಮಗೆ ಹೇಳ್ತಾರೆ. ಮಧುರ ಮಕ್ಕಳೇ, ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡ್ತಾ ಇದೀವಿ ಅಂತ ಹೇಳಿ, ನಾನು ಹೂವು ಆಗಬೇಕೋ ಬೇಡವೋ? ಆಗ್ಬೇಕಲ್ವಾ? ಬಾಬೂರು ಹೇಳ್ದಂಗೆ ಕೇಳಬೇಕಲ್ವಾ? ಎಸ್. ಹಾಗಾದ್ರೆ ಏನು ಮಾಡ್ಬೇಕು ನಾನು? ನನ್ನ ಮನಸ್ಸಿನಿಂದ ಕ್ಷಮಿಸಕ್ಕೆ ಬರಲ್ಲ, ನಾನು ಏನು ಮಾಡಬೇಕು? 21 ದಿನಗಳ ಕಾಲ, 21 ದಿನಗಳ ಕಾಲ ಒಂದು ಸ್ವಮಾನವನ್ನು ಒಂದು ಪ್ಲೇಸಲ್ಲಿ ಕೂತ್ಕೊಂಡು ಬರೆಯೋಣ. ಏನು ಅಂದರೆ, ನಾನು ಆತ್ಮ ಕ್ಷಮಾಸಾಗರನ ಮಗು, ನಾನು ಆತ್ಮ ಕ್ಷಮಾಸಾಗರ ಪರಮಾತ್ಮನ ಮಗು, ಮಾಸ್ಟರ್ ಕ್ಷಮಾಸಾಗರನಾಗಿದ್ದೇನೆ.
21 ದಿನ ಡೈಲಿ ಅಟ್ಲೀಸ್ಟ್ 21 ಬಾರಿ ಬರೆಯೋಣ. ಅದಕ್ಕಿಂತ ಮುಂಚಿತವಾಗಿ ನನಗೆ ಯಾರಿಂದ ಅನ್ಯಾಯವಾಗಿದೆನೋ, ನಿಮಗೆಲ್ಲರೂ ಕೂಡ ಯೋಗ ಮಾಡಲಿಕ್ಕೆ ಬರ್ತದೆ, ಅವರನ್ನು ಇಮರ್ಜ್ ಮಾಡ್ಕೊಳ್ಳಿ. ಬಾಬಾ ಅವ್ರ ಮುಂದೆ ಬ್ರಹ್ಮ ಬಾಬಾ ಅವರು ಇರ್ತಾರೆ, ಶಿವ ಬಾಬಾ ಅವರು ಇರ್ತಾರೆ, ಅವ್ರ ಮುಂದೆ ಅವ್ರನ್ನ ಇಮರ್ಜ್ ಮಾಡ್ಕೊಳ್ಳೋಣ. ಇಮರ್ಜ್ ಮಾಡಿಕೊಂಡು ಬಾಬಾವ್ರ ಹತ್ರ ಹೇಳೋಣ, ಈ ಆತ್ಮನೂ ಕೂಡ ನಿನ್ನ ಮಗು ಆಗಿದೆ ಬಾಬಾ, ಈ ಆತ್ಮದಿಂದ ನನಗೆ ಬಹಳ ಅನ್ಯಾಯ ಆಗಿತ್ತು, ಆದರೆ ಇದು ನಾಟಕ ಅಂತ ನನಗೆ ಗೊತ್ತಾಗ್ತಾ ಇದೆ, ನಾಟಕ ಅಂತ ಗೊತ್ತಾದ ನಂತರನೂ ಕೂಡ ದ್ವೇಷ ಮುಂದುವರಿತಾ ಇದೆ, ಆದರೆ ಇದು ಕೂಡ ಈ ಆತ್ಮನೂ ಕೂಡ ನನ್ನ ಸಹೋದರ ಆಗಿದ್ದಾನೆ ಅನ್ನುವಂಥದ್ದಾಗಿ ಮಾತಾಡಿ ಬಾಬಾ ಅವರು ಕೂಡ ಅವ್ರಿಗೂ ಕೂಡ ಕ್ಷಮೆ ಮಾಡೋ ರೀತಿಯಲ್ಲಿ ಮಾಡಿ ಬಾಬಾವ್ರ ಮೂಲಕವಾಗಿ ಅವರಿಗೆ ಕ್ಷಮೆಯನ್ನು ಕೊಡಿಸುವಂಥದ್ದನ್ನು ನಾವು ಮಾಡ್ತಾ ಹೋಗೋಣ. ಯಾಕೆ ಅಂತಂದರೆ ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಯಾಕಂದರೆ ನಮ್ಮ ಗುರಿ ಉದ್ದೇಶ ಬಹಳ ದೊಡ್ಡದಾಗಿದೆ. ಬಾಬಾವ್ರು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ನಮ್ಮನ್ನು ರಾಕ್ಷಸರಿಂದ ಮನುಷ್ಯರನ್ನಾಗಿ ಮಾಡಲಿಕ್ಕೆ, ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಲಿಕ್ಕೆ, ದೇವತೆಗಳಲ್ಲಿಯೇ ಅತ್ಯಂತ ಉನ್ನತ ಮಟ್ಟದ ಪದವಿಯನ್ನು ಪಡ್ಕೊಳ್ಳೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಲ್ವೇ? ಅದನ್ನು ಮಾಡ್ಕೊಳ್ಬೇಕು ಅಂತಂದರೆ ಇದ್ಯಾವುದು ಕೂಡ ಮುಂದುವರಿಬಾರದು. ಹಾಗಾಗಿ 21 ದಿನಗಳ ಕಾಲ ಇದನ್ನು ಬರೆಯೋಣ. ಎಲ್ಲರೂ ನಮ್ಮವರೇ ಆಗಿದ್ದಾರೆ, ಅಪ್ಪಾಜಿ ಮಕ್ಕಳಲ್ವ? ಅಪ್ಪಾಜಿ ಮಕ್ಕಳು ಅಂತ ಹೇಳಿದ್ರೆ ನಾವೆಲ್ಲ ಸಹೋದರ ಸಹೋದರರು. ಅವ್ರವ್ರ ಪಾತ್ರದಲ್ಲಿ ಅವ್ರವ್ರ ಅಭಿನಯವನ್ನು ಅವ್ರು ಮಾಡಿದರು. ಪ್ರೀತಿಯನ್ನು ಕೊಡಿ, ಪ್ರೀತಿಯನ್ನು ಕೊಡಿ. ಅವರಿಂದ ಅನ್ಯಾಯ ಆಗಿದ್ದನ್ನು ಎಲ್ಲರ ಹತ್ರ ಹೇಳ್ತಕ್ಕಂಥದ್ದು ಬೇಡ. ಅವರ ಒಳ್ಳೆ ಗುಣಗಳನ್ನು ಬೇರೆಯವ್ರ ಹತ್ರ ಹೇಳ್ತಾ ಹೋಗೋಣ. ನಾವು ಅವರ ಒಳ್ಳೆ ಗುಣಗಳನ್ನು ಬೇರೆಯವ್ರಿಗೆ ಹೇಳ್ತಾ ಇದೀವಿ ಅಂತ ಅವರಿಗೆ ಗೊತ್ತಾದಂಥ ಸಂದರ್ಭದಲ್ಲಿ ಗೊತ್ತಾಗ್ಲಿ ಅಂತ ಹೇಳೋದು ಬೇಡ. ಇದು ನಮ್ಮ ನೇಚರು, ಇದು ದೇವತೆಗಳ ನೇಚರ್ ಅಲ್ವೇ? ಅದು ನಾವು ಬ್ರಾಹ್ಮಣರಾದಂಥ ಸಂದರ್ಭದಲ್ಲಿ ಈಗಲೇ ಕಲ್ತ್ಕೊಳ್ಬೇಕಾಗ್ತದೆ. ಬಾಬಾ ನಮ್ಮನ್ನ ಜ್ಞಾನ ರತ್ನಗಳಿಂದ ಶೃಂಗಾರ ಮಾಡ್ತಾ ಇದ್ದಾರೆ. ಆದರೆ ಆ ಶೃಂಗಾರದಲ್ಲಿ ಎಲ್ಲೋ ಅಲ್ಲಲ್ಲೆಲ್ಲ ಕೊಳೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಅಷ್ಟು ಸುಂದರವಾಗಿ ನಾವು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ ಅಲ್ವೇ? ಹೀಗೆ ಅವ್ರನ್ನ ಕ್ಷಮಿಸೋಣ. ನಾವು ಕ್ಷಮಾಸಾಗರನ ಮಕ್ಕಳು, ಮಾಸ್ಟರ್ ಕ್ಷಮಾಸಾಗರರಾಗಿದ್ದೇವೆ. ಓಂ ನಮಃ ಶಿವಾಯ.